ದೇವರ ಸಂದರ್ಶನಕ್ಕಾಗಿ ಪುಣ್ಯಕ್ಷೇತ್ರಗಳಿಗೆ ಹೋದವರು ಅಪಘಾತಗಳಿಂದ ಸಾಯ್ತಾ ಇದ್ದಾರೆ. ಯಾಕೆ ಸಾಯ್ತಾ ಇದ್ದಾರೆ? ದೇವರು ಅವರನ್ನೇಕೆ ಕಾಯ್ತಾ ಇಲ್ಲ? ನಮಸ್ತೆ ಕರ್ನಾಟಕ, ಎ we are ಕನ್ನಡಕ್ಕೆ ಸ್ವಾಗತ. ಪೂರ್ವದೇಹಕೃತಂ ಕರ್ಮ ಶುಭಂ ವಾಯಾದಿವಾಶುಭಂ ಪ್ರಜ್ಞಂ ಶೂರಂ ತಥಾ ಮೂಢಂ ಭಜತೆ ಯಾದಿಷ್ಕ್ರೀಕೃತಂ. ಅಂದರೆ ದೇವರೆಂದರೆ ಪಕ್ಷಪಾತ ಮಾಡೋದಿಲ್ಲ. ಪುಣ್ಯಕ್ಷೇತ್ರಗಳಿಗೆ ಹೋಗುವವರು ಮಾತ್ರ ಅವನ ಭಕ್ತರಾಗಿರೋದಿಲ್ಲ. ಮನೆಯಲ್ಲೇ ಕುಳಿತು ಸ್ಮರಣೆ ಮಾಡುವವರು ಕೂಡ ಅವನ ಭಕ್ತರೇ. ಮರಣಕ್ಕೂ ಅವರಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಪೂರ್ವಜನ್ಮದಲ್ಲಿ ನಾವು ಮಾಡಿರುವಂತಹ ಪಾಪ ಪುಣ್ಯ ಅದಕ್ಕೆ ಅನುಗುಣವಾಗಿ ಈ ಜನ್ಮದಲ್ಲಿ ಎಲ್ಲ ಕಾರ್ಯಗಳು ನಡೀತಾ ಇರುತ್ತೆ. ಮಹಾಪ್ರಜ್ಞನಾದರೂ ಶೂರನಾದರೂ ಸಾಮಾನ್ಯನಾದರೂ ಕೂಡ ಅದನ್ನು ಅನುಭವಿಸ್ಲೇಬೇಕು. ಪೂರ್ವದೇಹ ಕರ್ಮ ತತ್ತೈವ ಮಿತಿ ಕಥ್ಯತೆ. ಅಂದರೆ ಪೂರ್ವಜನ್ಮದ ಪಾಪ ಪುಣ್ಯಗಳು ನಮಗೆ ಈ ಜನ್ಮದಲ್ಲಿ ವಿಧಿ ರೂಪದಲ್ಲಿ ನಮ್ಮನ್ನು ನಡೆಸ್ತಾ ಇರುತ್ತೆ. ಈ ಜನ್ಮದಲ್ಲಿ ನಾವು ಮಾಡಿದ ಪಾಪ ಪುಣ್ಯಗಳು ಮುಂದಿನ ಜನ್ಮದಲ್ಲಿ ಹೋಗುತ್ತೆ. ಈಗ ನಾವು ಹೇಳ್ತೀವಲ್ಲ, ಅದೇನೋ ಏನಾದರೂ ತೊಂದರೆ ಆದ ತಕ್ಷಣವೇ ಅದು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಅಂತ. ಅದು ಸುಮ್ಮನೆ ಹೇಳಿರೋದಲ್ಲ, ಧರ್ಮಶಾಸ್ತ್ರದಲ್ಲಿ ಇರೋ ಅಂಥದ್ದನ್ನೇ ಹೇಳಿರೋದು. ಹಾಗಾಗಿ ಆದಷ್ಟು ನಾವು ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.